ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಅಣ್ಣಯ್ಯ ಸೀರಿಯಲ್ನಲ್ಲಿ ಪೆದ್ದ ಆಗಿರುವ ಈ ಹುಡುಗ ರಿಯಲ್ ಲೈಫ್ನಲ್ಲಿ ತುಂಬ ಸ್ಟೈಲಿಶ್ ಆಗಿರೋ ಹೀರೋ. ಇವರು ಯಾರು ಅಂತ ತಿಳ್ಕೊಂಬರೋಣ. ಅಣ್ಣಯ್ಯ ಧಾರಾವಾಹಿಗೆ ವರ್ಷ ತುಂಬುತ್ತಿದೆ. ಇವತ್ತಿನವರೆಗೂ ಈ ಸೀರಿಯಲ್ ಟಾಪ್ 3 ಲಿಸ್ಟ್ನಲ್ಲಿ ಇದೆ. ಪಾರು ಶಿವು ಜೋಡಿಯು ಜನರಿಗೆ ಮೋಡಿ ಮಾಡಿದ್ದಾರೆ. ಸೀನಾ ಗುಂಡಮ್ಮನ ಕಾಮಿಡಿ ಕಿಕ್ಕಿಂದ ಮಾದಪ್ಪಣ್ಣನ ಸೆಂಟಿಮೆಂಟ್ ಹಾಗೂ ವೀರಭದ್ರನ ಕುತಂತ್ರಗಳ ಜಾಲದಲ್ಲಿ ಮಸಾಲಭರಿತ ಸಂಚಿಕೆಗಳು ವೀಕ್ಷಕರಿಗೆ ಮಜಾ ನೀಡುತ್ತಿವೆ. ಸದ್ಯ ಶಿವು ಮೂರನೆಯ ತಂಗಿ ರಾಣಿ ಮದುವೆ ಹಿಂದೆ ನಡೀತಿರೋ ಪಿತೂರಿ ಕುರಿತು ಸ್ಟೋರಿ ಸಾಗ್ತಿದೆ. ರಾಣಿ ಮದುವೆ ಆಗುತ್ತಾ, ವೀರಭದ್ರನ ಲೆಕ್ಕಾಚಾರ ಉಲ್ಟಾ ಹೊಡೆಯುತ್ತಾ ಎಂಬ ಕೌತುಕದ ಜೊತೆ ಸಂಚಿಕೆಗಳು ಮೂಡಿಬರ್ತಿವೆ. ರಾಣಿಯನ್ನು ಮದುವೆ ಆಗುತ್ತಿರೋ ಪೆದ್ದ ಹುಡುಗ ಮನು ಪಾತ್ರದಲ್ಲಿ ನಟ ತೇಜಸ್ ಗೌಡ ನಟಿಸುತ್ತಿದ್ದಾರೆ. ಸೀರಿಯಲ್ನಲ್ಲಿ ಪೆದ್ದು ಮುದ್ದು ಮುದ್ದಾಗಿ ಕಾಣಿಸಿಕೊಳ್ಳೋ ಈ ನಟ ರಿಯಲ್ ಲೈಫ್ನಲ್ಲಿ ಸಖತ್ ಸ್ಟೈಲಿಶ್ ಆಗಿದ್ದಾರೆ. ನಟ ತೇಜಸ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಸಖತ್ತಾಗಿರೋ ಫೋಟೋಗಳನ್ನು ಆಗಾಗ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಆದರೆ ಅಣ್ಣಯ್ಯ ಸೀರಿಯಲ್ನಲ್ಲಿ ಪೆದ್ದು ಮನು ಆಗಿರೋ ನಟ ತೇಜಸ್ ಗೌಡ ರಿಯಲ್ ಆಗಿ ಸಖತ್ ಹ್ಯಾಂಡ್ಸಮ್ ಆಗಿದ್ದಾರೆ. ಇನ್ನು ನಟ ತೇಜಸ್ ಗೌಡ Annayya serial ಮುಂಚೆ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಹಾಗೂ ಉದೋ ಉದೋ ಶ್ರೀ ರೇಣುಕಾ ಯಲ್ಲಮ್ಮ ಧಾರಾವಾಹಿಗಳಲ್ಲಿ ನಟಿಸಿ ಜನಪ್ರಿಯ ಪಡೆದುಕೊಂಡಿದ್ದಾರೆ. ಸದ್ಯ ಶಿವು ತಂಗಿ ರಾಣಿಯನ್ನ ಮದುವೆ ಆಗ್ತಾರಾ ಅಥವಾ ಸೀರಿಯಲ್ ಹೊಸ ರೂಪ ಪಡೆದುಕೊಳ್ಳುತ್ತಾ ಅಂತ ಕಾದು ನೋಡಬೇಕಿದೆ.